ನ್ಯೂಜಿಲ್ಯಾಂಡ್ ವಿರುದ್ಧ ಫೈನಲ್ನಲ್ಲಿ ಭರ್ಜರಿ ಜಯ ಸಾಧಿಸಿ ಟೀಂ ಇಂಡಿಯಾ ಇತಿಹಾಸ ನಿರ್ಮಿಸಿ ಚಾಂಪಿಯನ್ಸ್ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದೆ. ಇದರಿಂದ ಪಾಕಿಸ್ತಾನದಲ್ಲಿ ಕೋಲಾಹಲ ಉಂಟಾಗಿದೆ ಮತ್ತು ಹಲವು ಪಾಕಿಸ್ತಾನದ ಕ್ರಿಕೆಟ್ ದಿಗ್ಗಜರು ಕೋಪಗೊಂಡಿದ್ದಾರೆ. ಕೆಲವರು ಈ ಟೂರ್ನಮೆಂಟ್ ಅನ್ನು ಫಿಕ್ಸ್ ಎಂದು ಆರೋಪಿಸುತ್ತಿದ್ದಾರೆ, ಇನ್ನು ಕೆಲವರು ಟೀಂ ಇಂಡಿಯಾವನ್ನು ಪ್ರಶಂಸಿಸಿದ್ದಾರೆ. ಶೋಯಬ್ ಅಖ್ತರ್, ವಸೀಂ ಅಕ್ರಮ್, ಇಂಜಮಾಮ್ ಉಲ್ ಹಕ್, ಶಾಹಿದ್ ಅಫ್ರಿದಿ ಸೇರಿದಂತೆ ಇತರರು ಟೀಂ ಇಂಡಿಯಾದ ಜಯದ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನು ನಾವು ವಿವರಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಮತ್ತು ನಿಮ್ಮ ಅಭಿಪ್ರಾಯದಲ್ಲಿ ರೋಹಿತ್, ಧೋನಿ ಮತ್ತು ಕೊಹ್ಲಿಯಲ್ಲಿ ಯಾರು ಅತ್ಯುತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮೊದಲಿಗೆ ಶೋಯಬ್ ಅಖ್ತರ್ ಹೇಳಿದರು, ನನಗೆ ಈ ಟೂರ್ನಮೆಂಟ್ ಫಿಕ್ಸ್ ಆಗಿದೆ ಎಂದು ಅನಿಸುತ್ತದೆ. ಟೀಂ ಇಂಡಿಯಾ ಈ ಚಾಂಪಿಯನ್ಸ್ ಟ್ರೋಫಿ ಗೆದ್ದಿದೆ ಹಾಗೂ ಎಲ್ಲವೂ ಅವರ ಅನುಕೂಲದ ಹಾಗೆ ನಡೆಯಿತು. ಅವರು ಪಾಕಿಸ್ತಾನಕ್ಕೆ ಆಡಲು ಬರಲಿಲ್ಲ, ಎಲ್ಲರೂ ದುಬೈನಲ್ಲಿ ಅವರನ್ನು ಎದುರಿಸಲು ಹೋಗಬೇಕಾಯಿತು. ಅವರು ಪ್ರತಿಯೊಂದು ಪಂದ್ಯವನ್ನು ಸುಲಭವಾಗಿ ಗೆದ್ದರು. ಬಿಸಿಸಿಐ ಬಯಸಿದರೆ ತಮ್ಮ ಮನೆಗೆ ಟ್ರೋಫಿಯನ್ನು ತರಿಸಿಕೊಳ್ಳಬಹುದಿತ್ತು. ನಮ್ಮ ಸಮಯವನ್ನು ಏಕೆ ವ್ಯರ್ಥ ಮಾಡಿತು ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದರು. ನಂತರ ವಸೀಂ ಅಕ್ರಮ್ ಹೇಳಿದರು, ಈ ಸಮಯದಲ್ಲಿ ಭಾರತ ತಂಡವು ವಿಶ್ವದ ನಂಬರ್ ಒನ್ ಕ್ರಿಕೆಟ್ ತಂಡವಾಗಿದೆ. ಅವರಿಂದ ಎಲ್ಲರೂ ಆಟವನ್ನು ಹೇಗೆ ಆಡಬೇಕು ಎಂಬುದನ್ನು ಕಲಿಯಬೇಕು. ನಾವು ಪಾಕಿಸ್ತಾನಿಗಳು ಭಾರತವನ್ನು ಆಡಿಕೊಳ್ಳುತ್ತೇವೆ, ಆದರೆ ಅದರ ಬದಲು ಅವರಿಂದ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಹೇಗೆ ಮಾಡಬೇಕು ಎಂಬುದನ್ನು ಕಲಿಯಬೇಕು. ನಿಜವಾಗಿಯೂ ಈ ಪಂದ್ಯವನ್ನು ಭಾರತ ತಂಡವು ರೋಹಿತ್ ಶರ್ಮಾ ಅವರ ನಾಯಕತ್ವ ಮತ್ತು ಅವರ ಅದ್ಭುತ ಬ್ಯಾಟಿಂಗ್ನಿಂದ ಗೆದ್ದಿದೆ ಎಂದು ನನಗೆ ಅನಿಸುತ್ತದೆ. ರೋಹಿತ್ ಅವರು ತಮ್ಮ ಬೌಲರ್ಗಳನ್ನು ಬಳಸಿದ ರೀತಿಯು ಪ್ರಶಂಸನೀಯವಾಗಿತ್ತು. ರೋಹಿತ್ ಶರ್ಮಾ ಅವರಂತ ಉತ್ತಮ ನಾಯಕನನ್ನು ನಾನು ಎಂದು ನೋಡಿಲ್ಲ ಎಂದರು. ಹಾಗೂ ಶಾಹಿದ್ ಅಫ್ರಿದಿ ಅವರು ಆಶ್ಚರ್ಯಕರವಾದ ಹೇಳಿಕೆಯನ್ನು ನೀಡಿ, ಈ ಪಂದ್ಯವು ಅದ್ಭುತವಾಗಿತ್ತು. ಈ ಫೈನಲ್ ಯಾವಾಗಲೂ ಟೀಂ ಇಂಡಿಯಾದ ಡಾಮಿನೇಷನ್ ಮತ್ತು ರೋಹಿತ್ ಶರ್ಮಾ ಅವರ ಲೆಗಸಿಗಾಗಿ ನೆನಪಾಗಲಿದೆ. ಕೇವಲ ನಾಯಕತ್ವವಷ್ಟೇ ಅಲ್ಲ, ತನ್ನ ಭಯಾನಕ ಬ್ಯಾಟಿಂಗ್ ಮೂಲಕವೂ ರೋಹಿತ್ ಶರ್ಮಾ ಐತಿಹಾಸಿಕ ಪ್ರದರ್ಶನ ನೀಡಿದರು. ತನ್ನ ತಂಡವನ್ನು ಅದ್ಭುತ ಜಯದತ್ತ ಕೊಂಡೊಯ್ದರು. ಅವರಿಗೆ ಮನಸ್ಸಿನಿಂದ ನನ್ನ ಸಲ್ಯೂಟ್. ಟೀಂ ಇಂಡಿಯಾದ ಜಯವನ್ನು ನೋಡಿ ತುಂಬಾ ಖುಷಿಯಾಯಿತು. ನಿಜಕ್ಕೂ ಅವರು ಚಾಂಪಿಯನ್ ತಂಡ. ಇದು ನಿಜವಾದ ಕ್ರಿಕೆಟ್ ಅಂದರೆ. ಟೀಂ ಇಂಡಿಯಾ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು. ನೀವು ನಿಜವಾದ ಕ್ರಿಕೆಟ್ ಬಾಸ್ ಎಂದರು. ಆದರೆ ಪಾಕಿಸ್ತಾನದ ಮಾಜಿ ನಾಯಕ ಇಂಜಮಾಮ್ ಉಲ್ ಹಕ್ ಭಾರತ ತಂಡದ ವಿರುದ್ಧ ವಿಷ ಉಗುಳಿ ಹೇಳಿದರು. ನನಗೆ ಮೊದಲೇ ತಿಳಿದಿತ್ತು ಭಾರತವನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ, ಏಕೆಂದರೆ ಈ ಟೂರ್ನಮೆಂಟ್ ಅವರದೇ. ನಾವು ಎಲ್ಲರೂ ಕೇವಲ ಜೋಕರ್ಗಳು, ಅವರಿಂದ ಕೇವಲ ಸೋಲಲು ಬರುತ್ತಿದ್ದೇವೆ. ಇದು ಎಲ್ಲಾ ಬಿಸಿಸಿಐನ ಹಣದ ಶಕ್ತಿಯಾಗಿದೆ. ಅವರು ನ್ಯೂಜಿಲ್ಯಾಂಡ್ ಆಟಗಾರರಿಗೆ ಸೋಲಲು ಹಣ ನೀಡಿದ್ದಾರೆ. ಅವರು ಅದನ್ನು ಸ್ವೀಕರಿಸದೇ ಇರಬಹುದು, ಏಕೆಂದರೆ ಅವರಿಗೆ ಐಪಿಎಲ್ ಆಡಲು ಹೋಗಬೇಕಾಗಿದೆ. ಎಲ್ಲಾ ತಂಡಗಳು ಈ ರೀತಿಯಾಗಿ ಭಾರತದ ಪಾದಸೇವೆಯನ್ನು ಮಾಡುತ್ತಿದೆ. ಭಾರತ ಯಾವುದೇ ಚಾಂಪಿಯನ್ ತಂಡವಲ್ಲ, ಕೇವಲ ಹಣದ ಬಲದಿಂದ ಇಷ್ಟು ಮುಂದೆ ಬಂದಿದೆ ಎಂದರು. ಸ್ನೇಹಿತರೆ, ಭಾರತ ತಂಡದ ಅಭಿಮಾನಿಯಾಗಿ ಇಂಜಮಾಮ್ ಉಲ್ ಹಕ್ ಮತ್ತು ಶೋಯೆಬ್ ಅಖ್ತರ್ನಂತಹ ಪಾಕಿಸ್ತಾನಿಗಳಿಗೆ ನೀವು ನೀಡುವ ತಕ್ಕ ಉತ್ತರವೇನು ಕಮೆಂಟ್ ಮೂಲಕ ತಿಳಿಸಿ.